ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವು ಎಂದಿನಂತೆ ರಂಶ್ರೀ ಮುಗಳಿಯವರು ಬರೆದಂತಹ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕವನ್ನು ವಾಚನ ಮಾಡೋಣ. ಇವತ್ತು ಪ್ರಕರಣ ಹದಿನಾಲ್ಕು ವಚನ ವಾಗ್ಮಯ ಅಥವಾ ಆದ್ಯ ವಚನಕಾರರು ಅಂತೇಳಿ, ಅಂದರೆ ಸ್ವಲ್ಪ ವಚ ಜನ ವಚನಕಾರರು ಬರ್ತಾರೆ ಇದರಲ್ಲಿ, ಅವ್ರನ್ನ ಇವತ್ತು ನಾವು ವಾಚನ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರಾದರೂ ನಿಮ್ಮ friends P C P S I ಓದ್ತಿದ್ರೆ ಅವರು ಕೂಡ ನಮ್ಮ ಚಾನಲ್ನ ಶೇರ್ ಮಾಡ್ಬೋದು. ಯಾಕಂದರೆ ನಾವು ಡೈಲಿ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತಿರ್ತೀವಿ ಮತ್ತು ಅದಕ್ಕೆ ಬೇಕಾದಂಥ ಮಾಹಿತಿ ಹಾಕ್ತಿರ್ತೀವಿ. ಅದಕ್ಕೋಸ್ಕರ ಯಾರಾದರೂ ಓದ್ತಿದ್ರೆ ಅವ್ರಿಗೆ ನೀವು ಶೇರ್ ಮಾಡ್ಬೋದು. ಈಗ ಬನ್ನಿ, ಪ್ರಕರಣ ಹದಿನಾಲ್ಕು ವಚನ ವಾಗ್ಮಯ ಆದ್ಯ ವಚನಕಾರನ ವಾಚನ ಮಾಡ್ಕೊಂಡು ಹೋಗೋಣ. ಮೊದಲಿಗೆ ಬರೋರೇ ದೇವರ ದಾಸಿಮಯ್ಯ ಬರ್ತಾರೆ, ಅವ್ರ ಬಗ್ಗೆ ನೋಡೋಣ. ಈ ಯುಗದ ವಿಶಿಷ್ಟ ರೂಪವಾದ ವಚನವು ಬಸವೇಶ್ವರನಿಗಿಂತ ಮುಂಚೆ ಪ್ರಚಾರದಲ್ಲಿತ್ತು. ಬಸವೇಶ್ವರ ಮುಂತಾದವರಿಂದ ಪರಿ ಪರಿಣತಾವಸ್ಥೆಯನ್ನು ಪ್ರಚುರತೆಯನ್ನು ಪಡೆಯಿತು. ಜೇಡರ ದಾಸಿಮಯ್ಯ, ಶಂಕರ ದಾಸಿಮಯ್ಯ ಇವರಿಬ್ಬರೂ ಸಮಕಾಲೀನರಾಗಿ ಇದ್ದರೆಂದು ಹರಿಹರ, ಭೀಮಕವಿ ಇವರ ಗ್ರಂಥಗಳಿಂದ ತಿಳಿಯುತ್ತದೆ. ಸುಮಾರು ಸಾವಿರದ ನೂರ ಐವತ್ತರಲ್ಲಿದ್ದ ಬ್ರಹ್ಮಶಿವನು ತನ್ನ ಸಮಯ ಪರೀಕ್ಷೆಯಲ್ಲಿ ಜೇಡರ ದಾಸಿಮಯ್ಯ ಹೆಸರನ್ನು ಹೇಳಿದ್ದಾನೆ. ಬಸವೇಶ್ವರನ ವಚನಗಳಲ್ಲಿ ಅವನ ಉಲ್ಲೇಖವು ಬಂದ ಬಗೆಯನ್ನು ನೋಡಿದರೆ ಅವನು ಬಸವನಿಗೆ ಪೂರ್ವಕಾಲೀನ ಕಾಲೀನನೆಂಬ ಸಂಗತಿಗೆ ಬೆಂಬಲ ದೊರೆಯುತ್ತದೆ. ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪು ನೀರ ಸ ಸವಿದಂತಾಯಿತಯ್ಯ ಎನ್ನ ಯುಕ್ತಿ ನಿಮ್ಮ ವಚನಗಳಿಂದ ಕೇಳದೆ ಅನ್ಯ ಪುರಾಣಗಳ ಕೇಳಿ ಕೆಟ್ಟೆನಯ್ಯ ಕೂಡಲ ಸಂಗಮದೇವ ಎಂಬ ಅವನ ವಚನವು ವಚನಗಳ ಪೂರ್ವ ಪರಂಪರೆಯನ್ನು ಸೂಚಿಸುತ್ತದೆ. ಆದರೆ ಜೇಡರ ದಾಸಿಯು ದೇವರ ದಾಸಿಯು ಒಬ್ಬನೇ ಮನುಷ್ಯನಿರಬಹುದೆಂದು, ಆ ಮನುಷ್ಯನು ಹನ್ನೆರಡನೇ ಶತಮಾನದ ಉತ್ತರಾರ್ಧದಲ್ಲಿ ಬಸವಣ್ಣನ ಜೀವಿತ ಕಾಲದಲ್ಲಿ ಬದುಕಿದ್ದಿರಬಹುದೆಂದು ನಾವು ಅಭಿಪ್ರಾಯಪಡುತ್ತೇವೆ ಎಂದು ಎಂ ಆರ್ ಶ್ರೀನಿವಾಸಮೂರ್ತಿ ಅವರು ಹೇಳಿದ್ದಾರೆ. ಈ ಅಭಿಪ್ರಾಯಕ್ಕೆ ಕಾರಣವೆಂದರೆ ಕ್ರಿಸ್ತಶಕ ಸಾವಿರದ ಇನ್ನೂರರ ಅರಸೀಕೆರೆಯ ಶಾಸನದಲ್ಲಿ ಜೇಡರ ದಾಸಿಮಯ್ಯನ ಮಗ ಕಾಟೇಗೌಡನ ಪ್ರಸ್ತಾಪ ಬಂದಿದೆ. ಅಲ್ಲದೆ ಶೂನ್ಯ ಸಂಪಾದನೆಯಲ್ಲಿ ಅಲ್ಲಮ ಪ್ರಭುವಿನ ಸ್ತೋತ್ರ ಮಾಡಿದವರಲ್ಲಿ ಶಂಕರ ದಾಸಿಮಯ್ಯನೂ ಒಬ್ಬನಾಗಿದ್ದಾನೆ. ಎರಡನೇ ಕಾರಣವನ್ನು ಅಷ್ಟು ಒಪ್ಪುವಂತಿಲ್ಲ. ಯಾಕೆಂದರೆ ಶೂನ್ಯ ಸಂಪಾದನೆಯಲ್ಲಿ ಆ ಸ್ತೋತ್ರವಚನಗಳು ಪ್ರಕ್ಷಿಪ್ತವಾಗಿರಬಹುದು. ಮೊದಲನೆಯ ಕಾರಣವು ವಿಚಾರಣೀಯವಾಗಿದೆ. ಆದರೆ ಚಾಲುಕ್ಯ ಜಯಸಿಂಹರಾಯನ ಕಾಲದಲ್ಲಿ ಅವರಿಬ್ಬರು ಇದ್ದರೆಂಬುದನ್ನು ಸುಲಭವಾಗಿ ಅಲ್ಲಗೆಳೆಯುವಂತಿಲ್ಲ. ಇದಕ್ಕೆ ಹೆಚ್ಚು ಬೆಲೆ ಕೊಡುವುದು ಯುಕ್ತವಾದ್ದರಿಂದ ಕಾಟೇಗೌಡನ ತಂದೆ ಬೇರೆ ಜೇಡರ ದಾಸಿಮಯ್ಯನಿರಬಹುದೆಂದು ಗ್ರಹಿಸಬೇಕಾಗುತ್ತದೆ. ಬಸವೇಶ್ವರನಿಗಿಂತ ಹಲವಾರು ವರ್ಷ ಮುಂಚಿನಿಂದ ಜೇಡರ ದಾಸಿಮಯ್ಯ, ಶಂಕರ ದಾಸಿಮಯ್ಯನಂಥ ಶಿವಶರಣರು ಹುಟ್ಟಿ ಚಾರಿತ್ರ್ಯದಿಂದಲೂ ವಾದ ವಿಜಯಗಳಿಂದಲೂ ವೀರಶೈವ ಧರ್ಮವನ್ನು ಬೆಳೆಸುತ್ತಿದ್ದರೆನ್ನಲು ಅಡ್ಡಿಯಿಲ್ಲ. ಅವರಿಂದ ವಚನಗಳ ರಚನೆಯೂ ನಡೆಯಿತು. ಹೀಗೆ ಬಸವಕಾಲೀನವಾದ ಕ್ರಾಂತಿಗೆ ಹಿನ್ನೆಲೆಯೊಂದು ಅಣಿಯಾಯಿತು. ವಚನ ವಾಗ್ಮಯಕ್ಕೆ ಒಂದು ತಳಹದಿ, ಒಂದು ಪರಂಪರೆ ದೊರೆಯಿತು. ಅದು ವಿರಳವಾಗಿತ್ತೇ ಹೇರಳವಾಗಿತ್ತೇ ಎಂಬುದು ಸ್ಫುಟವಾಗಿ ತಿಳಿಯದು. ಆದರೂ ನಿಮ್ಮ ಶರಣರ ಸುಳ್ನುಡಿ, ಮೃಡಶರಣರ ನುಡಿಗಣ ನುಡಿ ಗಡಗಣ ಎಂಬ ಮಾತುಗಳು ಜೇಡರ ದಾಸಿಮಯ್ಯನ ವಚನಗಳಲ್ಲಿ ಬಂದಿರುವುದನ್ನು ನೋಡಿದರೆ ಅವನಿಗಿಂತ ಹಿಂದಿನಿಂದಲೂ ವಚನ ವಾಗ್ಮಯ ಪ್ರಚಾರದಲ್ಲಿರಬಹುದೆಂದು ಬರಬ ಇರಬಹುದೆಂಬ ಅನುಮಾನಕ್ಕೆ ಎಡೆಯಿದೆ. ಅಷ್ಟೇ ಅಲ್ಲ ಇಷ್ಟೇ ಅಲ್ಲದೆ ಅವನು ವಚನಗಳಲ್ಲಿ ಡೋಹರ ಕಕ್ಕ, ಮಾದರ ಚನ್ನ, ಕೆಂಬಾವಿ ಭೋಗಯ್ಯ ಮುಂತಾದ ಹಲವರನ್ನು ನೆನೆದಿದ್ದಾನೆ. ಇವರು ಅವನ ಸಮಕಾಲೀನರಾಗಿರಲಿ, ಅವನಿಗಿಂತ ಪ್ರಾಚೀನರಾಗಿರಲಿ ಇರಬಹುದು. ಡೋಹರ ಕಕ್ಕ, ಮಾದರ ಚನ್ನ, ಕೆಂಬಾವಿ ಭೋಗಣ್ಣ ಇವರು ವಚನಗಳನ್ನು ಬರೆದಿರ ಬರೆದಿರುವರೆಂದು ತಿಳಿದಿದೆ. ವಚನ ಸಾಹಿತ್ಯದ ಉಗಮದ ಬಗೆಗೆ ಈಚೆಗೆ ವ್ಯಕ್ತವಾಗಿರುವ ಅಭಿಪ್ರಾಯಗಳಲ್ಲಿ ಜೇಡರ ದಾಸಿಮಯ್ಯನ ಕಾಲವನ್ನು ಹನ್ನೆರಡನೇ ಶತಮಾನದ ಮಧ್ಯವೆಂದು ತಿಳಿದು ವಚನ ರಚನೆಯನ್ನು ಅದಕ್ಕಿಂತ ಬಹಳ ಹಿಂದೊತ್ತುವುದು ಸರಿಯಾಗದು ಎಂಬ ಮತಕ್ಕೆ ಹೆಚ್ಚು ಪುಷ್ಟಿ ದೊರೆಯುತ್ತದೆ. ಆದ್ಯರ ವಚನ ಸಾಹಿತ್ಯವು ಕ್ರಿಸ್ತಶಕ ಒಂಬತ್ತು ಹತ್ತನೇ ಶತಮಾನದಷ್ಟು ಹಿಂದಿನದು ಎಂಬ ದಿಟ್ಟವಾದ ಅಭಿಪ್ರಾಯವನ್ನು ಕೂಡ ಇಲ್ಲಿ ಗಮನಿಸಬಹುದು. ಈ ವಿಷಯ ನಿರ್ಧಾರದಲ್ಲಿ ಕಾಲವಿಷಯಕ ಅನಿಶ್ಚಿತತೆಗಳಿಗೆ ಅವಕಾಶ ಇರುವ ಕಾರಣ ಗಟ್ಟಿಯಾದ ನಿಷ್ಕರ್ಷೆ ಸಾಧ್ಯವಿಲ್ಲದಂತಾಗಿದೆ. ಆದರೂ ಬಸವೇಶ್ವರ ಮುಂತಾದ ವಚನಕಾರರಿಗೆ ವಚನ ರಚನೆಯ ಹಿನ್ನೆಲೆ ಕೆಲವು ಕಾಲದಿಂದ ಇದ್ದಿತೆಂದು ಅದೆಷ್ಟು ಹಿಂದಿನದೆಂಬುದನ್ನು ಖಚಿತಪಡಿಸುವುದಕ್ಕೆ ಈಗಿನ ಆಧಾರಗಳು ಸಾಲವು ಎಂದು ಸದ್ಯಕ್ಕೆ ಹೇಳಬಹುದು. ಜೇಡರ ದಾಸಿಮಯ್ಯನ ವಚನಗಳು ಸಾವ್ ನೂರ ಐವತ್ತರವರೆಗೆ ಉಪಲಬ್ಧವಾಗಿ ಪ್ರಸಿದ್ಧವಾಗಿವೆ. ಅವುಗಳಲ್ಲಿ ಉತ್ಕಟವಾದ ವೀರಶೈವ ನಿಷ್ಠೆ, ನಿಷ್ಠುರವಾದ ಸ್ಪಷ್ಟವಾಕ್ಯತೆ, ಮಾರ್ಮಿಕವಾದ ಸಂಕ್ಷಿಪ್ತ ಶೈಲಿ, ಉಚಿತ ದೃಷ್ಟಾಂತಗಳ ಸಂಪತ್ತಿ ಈ ಗುಣಗಳು ಎದ್ದು ಕಾಣುತ್ತವೆ. ಬಸವಣ್ಣನ ಕಾಲದ ವಚನಕಾರರಿಗೆ ಸ್ಫೂರ್ತಿ ಕೊಟ್ಟ ವಚನ ಪರಂಪರೆ ಯಾವ ರೀತಿಯಾಗಿತ್ತೆಂಬುದಕ್ಕೆ ಅವು ಮಾದರಿಯಾಗಿವೆ. ಶರಣರ ವಚನಗಳ ಮಹಿಮೆಯನ್ನು ಹೇಳುವಾಗ ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡೆಗೀಲು ಕಾಣ ರಾಮನಾಥ ಎಂಬ ಉತ್ಕಟವಾದ ನುಡಿಗಳಿವೆ. ಜ್ವರವಿಡಿದ ಬಾಯಿಗೆ ನೊರೆವಾಲು ಒಲಿಯುವುದೇ, ಎಳ್ಳು ಇಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ ಎಂಬ ಕಿರುನುಡಿಯ ಸಾದೃಶ್ಯಗಳಿವೆ. ಬರು ಶಟಗನ ಭಕ್ತಿ ದಿಟವೆಂದು ನೆಚ್ಚಲು ಬೇಡ, ಮಠದೊಳಗಿನ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಗಿತ್ತು ನೆಗೆದಂತಾಯಿತು. ಮಾ ಮಾರಿಯ ಪೂಜಿಸಿ ಮಸಣಕ್ಕೆ ಹೋಗಿ ಗೋರಿಗೊಳಿಸಿ ಕುರಿಯ ಕೊರಳನೆ ಕೊಯ್ದುಂಬ ಕ್ರೂರ ಕರ್ಮಿಗಳನ್ನೇ ಶಿವಭಕ್ತರೆನ್ನಬಹುದೇ? ಇಂಥ ವಾಕ್ಯಗಳಲ್ಲಿ ಖಂಡಿತವಾದ ಜನಜೀವನ ವಿಮರ್ಶೆಯಿದೆ. ಹೂವಿನೊಳಗಣ ಕಂಪ ಹೊರಸೂಸಿ ಸುಳಿವ ಅನಿಲ ಅನಿಲನಂತೆ, ಅಮೃತದೊಳಗಣ ರುಚಿಯ ನಾಲಿಗೆಯ ತುದಿಯಲ್ಲಿ ಅರಿವನ ಚೇತನದಂತೆ, ನಿಲವಿಲ್ಲದ ರೂಪಕಳಿಯಲ್ಲಿ ಛೇದಿಸುವವನ ಪರಿ ರಾಮನಾಥ. ಇಂಥ ವಚನಗಳಲ್ಲಿ ಅನುಭವದ ಅನನ್ಯತೆ ಇದೆ. ಇವನ ಅನೇಕ ವಚನಗಳಲ್ಲಿ ಆಧ್ಯಾತ್ಮವು ಸಾಹಿತ್ಯ ಗುಣದಿಂದ ಕೂಡಿ ಅಭಿವ್ಯಕ್ತವಾಗಿದೆ. ಆದರೂ ವಿಡಂಬನೆಯ ಅತಿಕಟುತೆ, ಮಾತಿನ ಒರಟುತನ ಇವು ಆಗಾಗ ತಲೆ ಇಕ್ಕಿವೆ. ವಚನ ಗದ್ಯಕ್ಕೆ ಬೇಕಾದ ಸೂಕ್ಷ್ಮ ಲಯನಗಳ ಕೊರತೆಯೂ ಇದೆ. ಈ ದಾರಿಯಲ್ಲಿ ಹೆಚ್ಚಿನ ಪರಿಣಿತಿಯನ್ನು ಮುಂದಿನ ವಚನಕಾರರಲ್ಲಿ ಕಾಣಬಹುದು. ದೇವರ ದಾಸಿಮಯ್ಯನ ವಚನಗಳು ಸಾಹಿತ್ಯ ದೃಷ್ಟಿಯಿಂದ ಬಹು ಉತ್ತಮವಾದ ವರ್ಗಕ್ಕೆ ಸೇರತಕ್ಕವಾಗಿವೆ ಎಂಬುದು ಅತ್ಯುಕ್ತಿಯೆಂದು ನಮಗೆ ತೋರುತ್ತದೆ. ಶಂಕರ ದಾಸಿಮಯ್ಯನ ವಚನಗಳು ಸಾಕಷ್ಟು ಪ್ರಮಾಣದಲ್ಲಿ ಈವರೆಗೆ ದೊರೆತಿಲ್ಲ. ಶೂನ್ಯ ಸಂಪಾದನೆಯಲ್ಲಿ ನಿಜಗುರು ಶಂಕರದೇವ ಎಂಬ ಅಂಕಿತದ ಎರಡು ವಚನಗಳಿದ್ದು ಅವು ಶಂಕರ ದಾಸಿಮಯ್ಯನ ವಚನಗಳೆಂದು ಹೇಳುವುದುಂಟು. ಆದರೆ ಚಾರಿತ್ರಿಕ ದೃಷ್ಟಿಯಿಂದ ನೋಡಿದರೆ ಅವು ಪ್ರಕ್ಷಿಪ್ತವಾಗಿರುವ ಸಂಭವವೂ ಹೆಚ್ಚಿದೆ. ವೀರಶಂಕರ ದಾಸಿಮಯ್ಯಗಳ ವಚನವೆಂಬುದಾಗಿ ಒಂದೇ ಒಂದು ಉದ್ಗವಚನವು ಉಪಲಬ್ಧವಾಗಿದೆ. ಶಂಕರದಾಸಿಯೇ ವೀರಶಂಕರ ದಾಸಿ ಎಂಬುದು ಸಿದ್ಧವಾದರೆ ಈ ವಚನವನ್ನು ಅವಗಾಹನೆಗೆ ತೆಗೆದುಕೊಳ್ಳಬಹುದು. ಕುಲಶ್ರೇಷ್ಠತೆಯ ವಾದವನ್ನು ಉದ್ದಾನುವಾದ ವಾದಸರಣಿಯಲ್ಲಿ ಹೊಡೆದು ಹಾಕುವ ಈ ವಚನವು ದೇವರ ದಾಸಿಮಯ್ಯನ ಇಷ್ಟೇಕೆ ಬಸವೇಶ್ವರನ ಕಾಲದ್ದು ಅಲ್ಲವೆಂದು ತೋರುತ್ತದೆ. ಇದರಲ್ಲಿ ಟೀಕೆಗೆ ಗುರಿಯಾದ ಧಾರ್ಮಿಕ ಸಂಪ್ರದಾಯಗಳು, ಇದರ ಭಾಷಾಶೈಲಿಯು ವಿಶೇಷವಾಗಿ ಬಾಸ್ಕಳ ಗೆಡೆ ಉತ್ ಉತ್ಪಪ್ಪಿರಿ ಎಂಬ ಪ್ರಯೋಗದ ಮೇಲಿನ ಮರಾಠಿ ವರ್ಚಸ್ಸು ಈ ಅನಿಸಿಕೆಗೆ ಬೆಂಬಲ ಕೊಡುತ್ತದೆ. ಮೆರೆ ಮಿಂಡಯ್ಯ ಎಂಬ ವಚನಕಾರನು ಸುಮಾರು ಸಾವಿರದ ನೂರರಲ್ಲಿದ್ದನೆಂದು ಕವಿಚರಿತ್ರೆಕಾರರು ಹೇಳಿದ್ದಾರೆ. ಆದರೆ ಈ ಕಾಲಸೂಚನೆಗೆ ಅವರು ಕಾರಣ ಕೊಟ್ಟಿಲ್ಲ. ಇವನು ಮೆರೆಮಿಂಡನಾರ್ ಎಂಬ ಸುಮಾರು ಎಂಟನೇ ಶತಮಾನದ ತಮಿಳುನಾಡಿನ ಶಿವಭಕ್ತನಲ್ಲವೆಂದು ಅವರೇ ಒಪ್ಪಿಕೊಂಡಿದ್ದಾರೆ. ಇವನ ಕಾಲ ನಿರ್ಣಯವಾಗುವವರೆಗೆ ಬಸವಪೂರ್ವ ಕಾಲಿನ ಕಾಲೀನವೆಂದು ಇವನನ್ನು ಭಾವಿಸುವುದು ತಪ್ಪು. ಅಂತೆಯೇ ಇವನ ಇವನವೆಂದು ದೊರೆತ ನೂರು ವಚನಗಳ ವಿವೇಚನೆ ಅಪ್ರಸ್ತುತವಾಗಿದೆ. ಕೊಂಡಕುಳಿ ಕೇಶಿರಾಜನು ಸುಮಾರು ಸಾವಿರದ ನೂರ ಅರವತ್ತರಲ್ಲಿದ್ದ ವಚನಕಾರನೆಂದು ಕವಿಚರಿತೆಯಲ್ಲಿದೆ. ಆದರೆ ಅವನು ಜೇಡರ ದಾಸಿಮಯ್ಯ, ಶಂಕರ ದಾಸಿಮಯ್ಯ ಇವರೊಡನೆ ವೀರಶೈವ ಸಾಹಿತ್ಯಕ್ಕೆ ಮೊದಲಿಗನೆಂಬ ಅಭಿಪ್ರಾಯವೊಂದಿದೆ. ಅದಕ್ಕೆ ಪೋಷಕವಾಗಿ ಅವನಿಗೆ ಸಂಬಂಧಪಟ್ಟ ಎರಡೂ ಶಾಸನಗಳು ದೊರೆತದ್ದು. ಅವುಗಳ ಕಾಲ ಕ್ರಿಸ್ತಶಕ ಸಾವಿರದ ನೂರ ಏಳು ಮತ್ತು ಸಾವಿರದ ನೂರ ಮೂವತ್ತೆರಡು ಎಂದಿದೆ. ಇವುಗಳ ಇವುಗಳಿಂದ ಜೇಡರ ದಾಸಿಮಯ್ಯ ಮುಂತಾದ ಅವನ ಸಮಕಾಲೀನರ ಕಾಲವನ್ನು ಹನ್ನೊಂದನೇ ಶತಕ ಶತಕದ ಉತ್ತರಾರ್ಧ ಮತ್ತು ಹನ್ನೆರಡರ ಪೂರ್ವಾರ್ಧ ಎಂದು ನಿರ್ಧರಿಸಬಹುದು. ಛಂದೋಬದ್ಧವಾದ ಕವಿತೆಗಳನ್ನು ಬರೆದವರಲ್ಲಿ ಕೇಶಿರಾಜ ದಂಡನಾಯಕನು ಮೊದಲಿನ ಲಿಂಗವಂತ ಕವಿ ಎಂದು ಹೇಳಬಹುದು ಎಂದು ಹೇಳಲಾಗಿದೆ. ಈಗ ಸೆಕೆಂಡ್ ಅವರು ಆದಮೇಲೆ ಸಕಲೇಶ ಮಾದರಸ ಅವರು ಬರ್ತಾರೆ. ಈಗ ಅವ್ರು ನೋಡ್ಕೊಂಡು ಹೋಗೋಣ.
ಬಸವೇಶ್ವರನ ಸಮಕಾಲೀನರೇ ಆದರೂ ಅವನಿಗಿಂತ ವಯಸ್ಸಿನಲ್ಲಿ ಹಿರಿಯರಾದ ವಚನಕಾರರಲ್ಲಿ ಸಕಲೇಶ ಮಾದರಸನೊಬ್ಬನು. ಬಸವಪುರಾಣ, ಪದ್ಮರಾಜ ಪುರಾಣಗಳಿಂದ ತಿಳಿದ ಅವನ ಚರಿತ್ರೆಯಲ್ಲಿ ಅವನ ತಂದೆ ಇಲ್ಲವೇ ಗುರುವಾದ ಮಲ್ಲರಸನು ಶ್ರೀಶೈಲದಲ್ಲಿ ಇರಲು ಅಲ್ಲಿಗೆ ಅವನು ವಿರಕ್ತಿ ಹೊಂದಿ ಹೋಗಿ ಗುರುಕೃಪೆಯನ್ನು ಬಯಸಿದಾಗ ಕಲ್ಯಾಣದಲ್ಲಿ ಬಸವನ ಬಳಿ ಕೆಲವು ಕಾಲ ಇದ್ದು ಬಾ ಎಂದು ಮಲ್ಲರಸನು ಹೇಳಿದನಂತೆ. ಆ ಮೇರೆಗೆ ಅವನು ಕಲ್ಯಾಣಕ್ಕೆ ಹೋದನಂತೆ. ವರ ವರಶಿವಾಚಾರಾಬ್ಧಿ ವರ್ಧಿಸುತ್ತಿರೆ ಚರಿಸಳೆ ಚರಿಸವೇಳ್ಕಿ ಳೆಯೊತ್ತಿಳಲು ನಿರುತ ದಿಂದೈವತ್ತು ವರುಷಂಗಳಿಗೆ ನಿನಗಿಂತು ಬರವಿದ್ನೋರುಳ್ ವತ್ಸರಂಗಳು ಚರಿಸಿದವು ಬಳಿಕಿನ್ನು ನಾವೇ ಬರಿಸಿಕೊಂಬೆವು ನಿನ್ನ ನೊಸೆದೈವತ್ತು ವರ್ಷಕ್ಕೆ ಇನ್ನುಂ ಧರಣಿಯೊಳೈವತ್ತು ಬರಸಿದ ವ ವರ್ತನಂ ನೆರೆವು ನೆರೆವುದದನೆಮ್ಮ ಬಸವಾದಿಗಳ್ ಭಕ್ತಿಯಂ ನಿಲ್ಲಿಸಲೆಂದು ಕಲ್ಯಾಣದೊಳ್ ಬಂದಿರ್ಪರವರೊಡನೆ ಕಳೆ ಎಂದನ್ ಎಂಬ ಅವತರಣಿಕೆಗಳನ್ನು ಈ ಸಂದರ್ಭದಲ್ಲಿ ನೋಡಿದರೆ ಬಸವನ ಬಳಿ ಐವತ್ತು ವರ್ಷ ಕಾಲ ಹೋಗಿ ಇರಬೇಕೆಂದು ಮಾದರಸನಿಗೆ ಮಲ್ಲರಸನ ಆದೇಶವಾಯಿತೆಂಬುದು ಸೃಷ್ಟಿಯಾಗುತ್ತದೆ. ಇನ್ನು ಐವತ್ತು ವರ್ಷಗಳ ಮೇಲೆ ಶಿವಭಕ್ತನನ್ನು ನೆಲೆಗೊಳಿಸಲು ಬಸವಾದಿಗಳು ಕಲ್ಯಾಣ ಪಟ್ಟಣದಲ್ಲಿ ಬರುವರು ಎಂಬುದನ್ನು ಅವು ತಿಳಿಸುವುದಿಲ್ಲ. ಬಸವನಿಂದ ಪ್ರಮಥನೊಬ್ಬನು ವಸುಮತಿಗೆ ಬಂದಿರ್ಪನು, ಬಸವಾದಿಗಳ್ ಬಂದಿರ್ಪರ್ ಇವುಗಳಲ್ಲಿಯ ವರ್ತಮಾನ ಕ್ರಿಯಾರೂಪವು ಬಸವಾದಿಗಳು ಮಾದರಸನಿಗೆ ಸಮಕಾಲೀನರು ಎಂಬುದನ್ನು ಸೂಚಿಸುತ್ತದೆ. ಅವನ ಅರವತ್ತೆರಡು ಎಪ್ಪತ್ತೆಂಟು ಈ ವಚನಗಳಲ್ಲಿ ಅನುಮಿಷ, ಬಸವಣ್ಣ, ಪ್ರಭುದೇವ, ಅಜಗಣ್ಣ ಇವರ ಉಲ್ಲೇಖ ಬಂದುದು ಇದಕ್ಕೆ ಪೋಷಕವಾಗಿದೆ. ಮಾದರಸನು ಅನೇಕ ವರ್ಷಗಳವರೆಗೆ ರಾಜ್ಯವಾಳಿ ಆಮೇಲೆ ವೈರಾಗ್ಯ ತಾಳಿ ಶ್ರೀಶೈಲಕ್ಕೆ ಹೋದನೆಂಬುದರಿಂದ ಅವನು ವಯಸ್ಸಿನಿಂದ ಹಿರಿಯನಾಗಿರಬೇಕೆಂದು ತಿಳಿಯಬಹುದಾಗಿದೆ. ಈವರೆಗೆ ಉಪಲಬ್ಧವಾದ ಇವನ ವಚನಗಳು ಎಂಬತ್ತೆಂಟು ಇರುತ್ತವೆ. ಶರಣರ ವಚನಗಳಲ್ಲಿ ಸಾಮಾನ್ಯವಾಗಿ ಗೋಚರವಾಗುವ ಲಕ್ಷಣಗಳು ಇದರಲ್ಲಿವೆ. ಅಲ್ಲದೆ ಜೇಡರ ದಾಸಿಮಯ್ಯನಿಗಿಂತಲೂ ಹೆಚ್ಚಾದ ಸಾಹಿತ್ಯ ರೀತಿಯ ಸವಿ ಮತ್ತು ನಯಗಳು ಇಲ್ಲಿ ತಲೆದೋರಿವೆ. ಬಸವಣ್ಣನಲ್ಲಿ ಹಿರಿಗುಣವಾಗಿದ್ದ ಆತ್ಮಪರೀಕ್ಷಣ ಸ್ಪ ಸ್ಪಷ್ಟೋಕ್ತಿಗಳನ್ನು ಜನಮೆಚ್ಚು ಶುದ್ಧನಲ್ಲದೆ ಮನಮೆಚ್ಚು ಶುದ್ಧನಲ್ಲವಯ್ಯ, ತನುವಿನ ಮೇಲೆ ಬ್ರಹ್ಮಚರ್ಯತ್ವ ಒಳವಟ್ಟರೇನು, ಮನದ ಮೇಲೆ ಬ್ರಹ್ಮ ಬ್ರಹ್ಮಚರ್ಯ ತೊಳವ ಒಡದಣ್ಣಕ್ಕ. ಮಳೆಯ ಮೇಲೆ ಕಲ್ಲನಿಕ್ಕಿ ಮಳೆ ಭಕ್ತನಾಗಬಲ್ಲುದೇ, ಅನ್ನವನಿಕ್ಕಿ ಹಿರಣ್ಯವ ಕೊಟ್ಟರೆ ಜಗವೆಲ್ಲ ಹೊಗಳುವುದು. ಮಾದರಸನ ಇಂಥ ವಚನಗಳಲ್ಲಿ ಕಾಣಬಹುದು. ಭಕ್ತಿಯ ಉತ್ಕಟತೆ, ನಮ್ರತೆ, ವಿರಕ್ತಿಗಳನ್ನು ಜಂಗಮಲಿಂಗಕ್ಕೆ ಅರ್ಥಪ್ರಾಣಾಭಿಮಾನ ಬಿಟ್ಟು ಅಹಂಕಾರವಿಲ್ಲದಂಥ ಪುರಾತನರ ಮಣಿಯ ಬಚ್ಚಲ ಬಾಲಹುಳುವಾಗಿ ಹುಟ್ಟಿಸಯ್ಯ ಸಕಲೇಶ್ವರ, ನಿನ್ನ ನೊಲ್ಲದಿದ್ದರೆ ನಾನಾರ ಸಾರಿ ಬದುಕುವೇನಯ್ಯ ಎಂಬ ವಚನಗಳು ಅರಿಪುತ್ತವೆ. ಷಟ್ ಷಟ್ಸ್ಥಲ ಸೋಪಾನವನ್ನು ಏರುತ್ತಾ ಮಾದರಸನು ಅನುಭವದ ಎತ್ತರವನ್ನು ಅನುಭವಿಸಿ ಅನುಭವಿಸಿದ್ದನೆಂಬುದಕ್ಕೆ ಜ್ಯೋತಿಯ ಮುಟ್ಟಿದ ಬತ್ತಿ ಎಲ್ಲ ಜ್ಯೋತಿಯಪ್ಪವಯ್ಯ, ಸಾಗರದ ಮುಟ್ಟಿದ ನದಿಗಳೆಲ್ಲ ಸಾಗರವಪ್ಪವಯ್ಯ ಈ ಮುಂತಾದ ವಚನಗಳು ಸಾಕ್ಷಿಯಾಗಿವೆ. ಧರ್ಮದಿಂದ ಬಿಟ್ಟು ಧರ್ಮವಿಲ್ಲ, ದೈ ಸಾರಿ ದಯದಿಂದ ಬಿಟ್ಟು ಧರ್ಮವಿಲ್ಲ ಎಂಬಂಥ ಸೂತ್ರಬದ್ಧ ವಚನಗಳಲ್ಲಿ ಬಸವೇಶ್ವರನ ವಚನಗಳ ಸಮೀಪದ ಹೋಲಿಕೆ ಬಂದಿದೆ. ಕೆಲವು ವಚನಗಳು ತತ್ವನೀತಿಗಳ ಸರಳ ನಿರೂಪಣೆಯಾಗಿವೆ. ಸಾಹಿತ್ಯ ದೃಷ್ಟಿಯಿಂದ ಅವಕ್ಕೆ ಮಹತ್ವವಿಲ್ಲ. ಆದರೆ ಇನ್ನುಳಿದ ವಚನಗಳಲ್ಲಿ ಸಾಹಿತ್ಯ ಮನೋಧರ್ಮವುಳ್ಳ ಅನುಭಾವಿಯ ಸಹಜ ಸುಂದರವಾದ ಅಭಿವ್ಯಕ್ತಿ ಇದೆ, ಮಾರ್ಮಿಕವಾದ ಜಾನ್ನುಡಿ ಇದೆ. ಬಸವಣ್ಣ ಮುಂತಾದ ವಚನಕಾರರಿಂದ ಮುಂದೆ ಬರಲಿರುವ ಸಂಪತ್ತಿಗೆ ಸಂಚಾಕಾರವು ಮಾದರಸನಲ್ಲಿದೆ. ಇವರು ಇವ್ರ ನೆಕ್ಸ್ಟ್ ಪ್ರಭುದೇವ ಒಬ್ಬರು ಬರ್ತಾರೆ, ಅವ್ರು ನೋಡ್ಕೊಂಡು ಹೋಗೋಣ ಈಗ. ಪ್ರಭುದೇವ ಇಲ್ಲವೇ ಅಲ್ಲಮ ಪ್ರಭು ಬಸವಣ್ಣನಿಗೆ ಹಿರಿಯನು ಮಾತ್ರವಲ್ಲ, ಈ ಕಾಲದ ಶರಣ ಶರಣರಲ್ಲಿಯೇ ಶ್ರೇಷ್ಠ ವ್ಯಕ್ತಿಯಾಗಿದ್ದನು. ದಕ್ಷಿಣ ಕರ್ನಾಟಕದ ಬಳ್ಳಿಗಾವೆಯ ಬಳ್ಳಿಗೆ ಒಮ್ಮಿಂದೊಮ್ಮೆ ಅರಳಿದ ಹೂವಾಗಿ ವೈರಾಗ್ಯ ಜ್ಞಾನಗಳಲ್ಲಿ ಪರಿಣಿತ ಪ್ರಜ್ಞನಾಗಿ ಶಿವಾದ್ವೈತ ಮೂರ್ತಿಯಾಗಿ ಅವನು ತಲೆದೋರಿದನು. ಅಂದಿನ ಸಾಧಕರ ಸಿದ್ಧರ ಎಲ್ಲರ ಮೇಲೆ ತನ್ನ ಆಳವಾದ ಪ್ರಭಾವ ಬೀರಿದನು. ಮತಪಂಥಗಳ ಸ್ಥೂಲ ಸೂಕ್ಷ್ಮ ಬಲೆಗಳಿಗೆ ಅವನು ಒಳಗಾಗಲಿಲ್ಲ. ವೀರಶೈವ ಸಿದ್ಧಾಂತದ ಸಾರವನ್ನೇ ತನ್ನ ಇರವಿನಲ್ಲಿ ನಿರಿಸಿ ಶರಣ ಮಾರ್ಗಕ್ಕೆ ಗುರುವಾದನು. ಅನುಭವ ಮಂಟಪ ಅನುಭವ ಮಂಟಪದ ಅಧ್ಯಕ್ಷನಾದನು. ಶೂನ್ಯ ಸಿಂಹಾಸನದ ದೊರೆಯಾದನು. ಆದರೂ ಯಾವ ಕಟ್ಟಿಗೂ ಅವನು ಒಳಪಡಲಿಲ್ಲ. ಎಲ್ಲ ಮಾರ್ಗಗಳ ಎಲ್ಲ ವ್ಯಕ್ತಿಗಳ ಗುಣಾಂಶವನ್ನು ಅವನು ಮೆಚ್ಚಿದನು. ಅವಗುಣಗಳನ್ನು ಕಡೆ ಕೆಡೆನುಡಿದನು. ವೀರಶೈವ ಸಹಿತವಾಗಿ ಎಲ್ಲ ಸಂಪ್ರದಾಯಗಳು ಅವನ ನಿಷ್ಠುರ ವಿಮರ್ಶೆಗೆ ಗುರಿಯಾದವು. ಈ ನಿಷ್ಠುರತೆ ಜ್ಞಾನಿಯ ಸತ್ಯಪ್ರೇಮಿಯ ಶುದ್ಧ ಬುದ್ಧಿಯಿಂದ ಸೂಕ್ಷ್ಮ ದೃಷ್ಟಿಯಿಂದ ಉಂಟಾದವು. ಅಂತೆಯೇ ಅದಕ್ಕೆ ಎಲ್ಲರೂ ತಲೆಬಾಗುತ್ತಿದ್ದರು. ಪ್ರಭುದೇವನ ವ್ಯಕ್ತಿತ್ವ ಮತ್ತು ವಚನರಗಳೆ Kannada ವಾಗ್ಮಯಕ್ಕಲ್ಲದೆ ಭಾರತೀಯ ಹಾಗೂ ಜಾಗತಿಕ ಸಾಹಿತ್ಯಕ್ಕೆ ಅಸಾಧಾರಣವಾದ ತೇಜಸ್ಸುಳ್ಳ ಕಾಣಿಕೆಯಾಗಿರುತ್ತದೆ. ಅವನ ವಚನಗಳ ಬಹುಭಾಗವು ಆಧ್ಯಾತ್ಮ ಮಾರ್ಗಿಗಳಿಗೂ ಸು ಸುಲಭಗ್ರಾಹ್ಯವಲ್ಲ. ಅನುಭವದ ಆಳದಿಂದ ಜ್ಞಾನದ ಶಿಖರದಿಂದ ಉಸುರಿದ ಆ ಮಾತು ಆಡಿದ ಮಾತಲ್ಲ. ಮಾತೆಂಬುದು ಜ್ಯೋತಿರ್ಲಿಂಗ ಎಂಬುದನ್ನು ಅದರ ಸಾರವು ಸಾರ್ಥಕಪಡಿಸುತ್ತದೆ. ಆತ್ಮಜ್ಞಾನ ಆನಂದಗಳು ಮಾತಿಗೆ ನಿಲುಕದ ಅನುಭವ ವಿಷಯಗಳು ಎಂಬುದನ್ನು ಅರಿತು ಪ್ರಭುದೇವನು ಬೆರಗಿನ ನುಡಿ ಬೆಡಗಿನ ವಚನಗಳಲ್ಲಿ ಅನುಭವದ ನಿರಾಕಾರವನ್ನು ನಿಲುಕುವಷ್ಟು ಮಾತಿನಲ್ಲಿ ಸಾಕಾರಗೊಳಿಸಿ ಸಾಕಾರಗೊಳಿಸಿದ್ದಾನೆ. ಅವನಿಗೆ ಸಾಧ್ಯವಾದ ಘನತೆ ಅದು. ನಿಮ್ಮ ನಿಲವ ಅನುಭವ ಸುಖಿ ಬಲ್ಲ, ಅರಿಯಬಾರದ ಘನವನರಿದವರು ಅರಿಯದಂತಿರ್ಪರು ಗುಹೇಶ್ವರ. ಘನವ ಮಣ್ ಸಾರಿ ಘನವ ಮನಕಂಡು ಅದನೊಂದು ಮಾತಿಂಗೆ ತಂದು ನುಡಿದರೆ ಅದಕ್ಕದೆ ಕಿರಿದು ನೋಡ. ನಿರಾಳವೆಂಬ ಕೂಸಿಂಗೆ ಬೆಣ್ಣೆಯ ನಿಕ್ಕಿ ಹೆಸರಿಟ್ಟು ಕರೆದವರ್ಯಾರೋ ಅಕಟಕಟ ಶಬ್ದದ ಲಜ್ಜೆಯ ನೋಡ. ಗುಹೇಶ್ವರನರಿಯದ ಅನುಭವಿಗಳೆಲ್ಲರ ತರಕಟಗಾಡಿತ್ತು. ಹೀಗೆ ಅನುಭವದ ಅನಿರ್ವಚನೀಯತೆಯನ್ನು ಹೇಳಿದಾತನು. ತಲೆಯಿಲ್ಲದ ತಲೆಯಾತಂಗೆ ಕರುಳಿಲ್ಲದ ಒಡಲು ನೋಡ. ಅಣಲಂಗೆ ಅಂಗವಿಲ್ಲದಂಗನೆ ಸತಿಯಾಗಿಪ್ಪಳು. ಇವರಿಬ್ಬರ ಬಸಿರಲ್ಲಿ ಹುಟ್ಟಿದಳೆಮ್ಮ ತಾಯಿ. ನಾ ಹುಟ್ಟಿ ತಾಯ ಕೈಬಿಡಿದು ಸಂಗವ ಮಾಡಿ ನಿರ್ದೋಷಿಯಾದೆನು ಕಾಣಾ ಗುಹೇಶ್ವರ. ಈ ಬಗೆಯ ಬೆಡಗಿನ ವಚನಗಳಲ್ಲಿ ಸೂಕ್ಷ್ಮ ಸೂಕ್ಷ್ಮಕ್ಕೆ ಪ್ರತೀಕಗಳ ಚಿತ್ರ ತೋಡಿಸಿದ್ದಾನೆ. ಇಲ್ಲಿ ತೋರುವ ವಿಸಂಗತಿಗಳು, ವಿರೋಧಾಭಾಸಗಳು ವಿವರಣೆಯಲ್ಲಿ ಇಲ್ಲವಾಗುತ್ತವೆ. ಗುಹೇಶ್ವರನ ಅಂಕಿತವುಳ್ಳ ಪ್ರಭುವಿಗೆ ಈ ಗುಹ್ಯಾತ್ ಗುಹ್ಯತರಂ ಉಕ್ತಿ ಸಹಜವಾದರೂ ಸಾಹಿತ್ಯ ದೃಷ್ಟಿಯಿಂದ ಇಲ್ಲಿಯ ಗೂಢತೆ ಸ್ವಾರ ಸ್ವಾರಸ್ಯಗ್ರಹಣಕ್ಕೆ ಕೆಲವು ಸಲ ಬಾಧಕವಾಗುತ್ತದೆ. ಪ್ರತೀಕಗಳ ಅನಿಶ್ಚಿತತೆ ಇದಕ್ಕೆ ಮುಖ್ಯ ಕಾರಣ. ಇನ್ನು ಕೆಲವು ವಚನಗಳಲ್ಲಿ ಹೇಳಿದವು ಅತಿ ಸಂಕ್ಷಿಪ್ತವೂ ಸೂತ್ರಬದ್ಧವೂ ಆಗಿದ್ದು ತಿಳಿದ ಓದುಗನಿಗೆ ಸಹ ಅಸ್ಪಷ್ಟವಾಗುತ್ತವೆ. ಉದಾಹರಣೆಗೆ, ಕಾಯದ ಮೊದಲಿಂಗೆ ಬೀಜ ಬೀಜವಾವುದೆಂದರಿಯದಿ ಲೋಕ ಇಂದ್ರಿಯಗಳ ಬೀಜವಲ್ಲ, ಆ ಕಳಾಭೇದವಿಲ್ಲ ಭೇದವಲ್ಲ, ಸ್ವಪ್ನ ಬಂದೆ ಬಂದೆರಗಿತ್ತಲ್ಲ, ಇದಾವಂಗು ಶುದ್ಧ ಸುಯಿದಾನವಲ್ಲ. ಇಲ್ಲಿ ಸ್ವಪ್ನ ಬಂದೆರತ್ತಾಗಿಲ್ಲ ಎಂದರೆ ದೇವಭಾವ ಉದಯವಾಯಿತು ಎಂಬ ವಿಶ್ ವಿಶೇಷಾರ್ಥವು ವಿವರಣೆಯಿಂದ ಮಾತ್ರ ತಿಳಿಯಬಲ್ಲದು. ಪ್ರಭುದೇವನ ಜ್ಞಾನಪರಿಣಿತ ಪ್ರಭೆಗೆ ಈ ಮಿಂಚು ವೇಗದ ಶೈಲಿ ತೀರಾ ಸ್ವಾಭಾವಿಕ. ಸೂಕ್ಷ್ಮವಿರುವಷ್ಟು ಪ್ರಸನ್ನವೂ ರಮ್ಯವೂ ಆದ ವಚನಗಳು ಕೆಲವಿರುತ್ತವೆ. ಉದಾಹರಣೆಗೆ, ಕಂಡುದ ಹಿಡಿಯ ಹಿಡಿಯಲೊಲ್ಲದೆ ಕಾಣದುದನರಿಸಿ ಹಿಡಿದೆ ಹಿಡಿದಿಹೆನೆಂದರೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊಂದಿ ಹೊದಿಸುವರಯ್ಯ, ಬಯಲು ಬೆತ್ತಲೆ ಇದ್ದರೆ ಏನ ನುಡಿಸುವರಯ್ಯ, ಭಕ್ತನು ಭುವಿಯಾದಡೆ ಅದೇನ ಅದೇನನು ಪಮಿಸುವ ನಯ್ಯ ಗುಹೇಶ್ವರ. ಮುಗಿಲ ಬಣ್ಣದ ಪಕ್ಷಿ ಮಗನ ಕೈ ಕೈಯರ ಕೈಯರಗಿಳಿ ಗಗನ ಕೊಲಂಬಿ ಗಗನ ಕೊಲಂಬಿನಲ್ಲಿ ಸ್ವಪ್ನದ ನಿಲುವನು ತೆಗೆದೆಚ್ಚವನಾರೋ. ಈ ವಚನಗಳು ನೋಡಬೇಕು. ಎಲ್ಲ ಕಡೆಗೆ ಅಲ್ಲಮ ಪ್ರಭುವಿನ ಅಣುನ ವ್ಯಕ್ತಿತ್ವವು ಉಜ್ವಲ ಕಿರಣದಂತೆ ಕಣ್ಣು ಕೋರೈಸುತ್ತದೆ. ನಾವು ಸುಲಭವಾಗಿ ಒಪ್ಪಿದ ಮಾತುಗಳನ್ನು ಅದು ಅಲ್ಲಗೆಳೆಯುತ್ತದೆ, ಅರಿಯದ ಮಾತುಗಳನ್ನು ಅರಿಪುತ್ತದೆ. ನಮ್ಮ ನಡೆನುಡಿಗಳಲ್ಲಿಯ ವಿರೋಧಗಳನ್ನು ನಿರ್ಭಯವಾಗಿ ಎತ್ತಿ ತೋರುತ್ತದೆ. ಅಜ್ಞಾನ ಅಹಂಕಾರಗಳಿಗೆ ಸಿಡಿಲಿನೇಟಾಗುತ್ತದೆ. ಯಾಕೆಂದರೆ ಅದು ಜ್ಞಾನಿಯ ಅಧಿಕಾರವಾಣಿ. ಅದರಲ್ಲಿ ಹೋರಾಟವಿಲ್ಲ, ಏಳು ಬೀಳುಗಳಿಲ್ಲ. ಆದರೆ ಆತ್ಮವಿಶ್ವಾಸವುಳ್ಳ ವಿನಯವಿದೆ, ಉಪಕಾರ ಭಾವವಿದೆ. ಉದಾಹರಣೆಗೆ, ಅದ್ವೈತದ ನುಡಿದು ಅಹಂಕಾರಿಯಾದನೆಯ ಗುಹೇಶ್ವರ, ನಿಮ್ಮ ಶರಣ ಸಂಗನ ಬಸವಣ್ಣನ ಸಾನ್ನಿ ಸಾನ್ನಿಧ್ಯದಿಂದಾನು ಸದ್ಭಕ್ತನಾದನೆಯ, ಲಿಂಗಾನುಭವಿಗಳ ಸಂಘದಿಂದಾನು ಕಣ್ದೆರೆದೆನು ಕಾಣ ಗುಹೇಶ್ವರ.
ನಿನಗೆ ನೀ ಗುರುವಲ್ಲದೆ ನಿನ್ನಿಂದ ಕವಪ್ಪ ಗುರುವುಂಟೆ? ತನ್ನ ತಾನರಿದರೆ ನುಡಿ ಎಲ್ಲ ಪರತತ್ವ ನೋಡ ಎಂಬ ಥರದ ವಚನಗಳಲ್ಲಿ ಜ್ಞಾನಮಾರ್ಗಿಯ ಬಿರುದುವಾಕ್ಯವಿದೆ. ಅಲ್ಲಮನು ತನ್ನ ವಚನಗಳಲ್ಲಿ ಬಗೆ ಬಗೆಯಾಗಿ ಇದನ್ನು ವಿವರಿಸಿದ್ದಾನೆ. ಬದುಕಿದ್ದಾಗಲೇ ಮುಕ್ತಿ ಎಂಬುದನ್ನು ಸತ್ತ ಬಳಿಕ ಮುಕ್ತಿಯ ಅಡೆದಿಯೇನೆಂದು ಪೂಜಿಸಹೋದರೆ ಆ ದೇವರೇನು ಕೊಡುವರೋ? ಸಾಯದೆ ನೋಯದೆ ಸ್ವತಂತ್ರನಾಗಿ ಸಂದು ಭೇದವಿಲ್ಲದಿರ್ಪ ಗುಹೇಶ್ವರ ನಿಮ್ಮ ಶರಣ ಇಂಥ ವಚನಗಳು ಸಾರಿ ಹೇಳುತ್ತವೆ. ಪ್ರಭುದೇವನ ಜ್ಞಾನಸಿದ್ಧವಾದ ಮತಾತೀತವಾದ ಸ್ವಚ್ಛಂದ ಮತ್ತು ವಿಶಾಲ ವ್ಯಕ್ತಿತ್ವದ ಪಡಿನೆರಳನ್ನು ಕೆಳಗಣ ವಚನಗಳು ಕೆಲಮಟ್ಟಿಗೆ ಮೂಡಿಸುತ್ತವೆ. ಕಾಮದ ಕಾಮವ ಸುಟ್ಟು ಹೋಮವನುರಿ ಹೋಮವನುರುಹಿ ತ್ರಿಪುರ ಸಂಹಾರದ ಕೀ ಕೀಲನರಿಯಬಲ್ಲರೆ? ಯೋಗಿಯಾದಡೇನು, ಭೋಗಿಯಾದಡೇನು, ಶೈವನಾದಡೇನು, ಸನ್ಯಾಸಿಯಾದಡೇನು, ಅಶನವ ತೊರೆದಾತ ವ್ಯಸನದ ಮರೆದಾತ ಗುಹೇಶ್ವರ ಲಿಂಗದಲ್ಲಿ ಅವನು ಹಿರಿಯ ಹಿರಿಯರೆಂಬೇನು. ನಾನು ನಾನು ಘನ ತಾನು ಘನವೆಂಬ ಹಿರಿಯರುಂಟೆ? ಜಗದೊಳಗೆ ಹಿರಿಯರ ಹಿರಿತನದಿಂದೇನಾಯಿತು? ಹಿರಿದು ಕಿರಿದೆಂಬ ಶಬ್ದವೊಡಗಿ ಒಡಗಿದರೆ ಆತನೇ ಶರಣ ಗುಹೇಶ್ವರ. ಬಿರುಗಾಳಿ ಬೀಸಿ ಮರ ಮುರಿಯುವಂತೆ ಸುಳುಹು ಸುಳಿಯದೆ ತಂಗಾಳಿ ಪರಿಮಳದೊಡಗೂಡಿ ಸುಳಿವಂತೆ ಸುಳಿಯಬೇಕು. ಸುಳಿದಡೆ ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು. ಸುಳಿದಡೆ ನೆಟ್ಟನೆ ಭಕ್ತನಾಗಿ ನಿಲ್ಲಬೇಕು. ಲೋಕದ ನಚ್ಚು ಮುಚ್ಚು ಬಿಟ್ಟು ನಿಶ್ಚಿಂತವಾಯಿತು. ಏನು ಹತ್ತಿತೆಂತಿರೇನಯ್ಯ, ಏನು ಹೊತ್ತಿತೆಂತಿರೇನಯ್ಯ, ಗುಹೇಶ್ವರನೆಂಬ ಗ್ರಹ ಒಳಗೊಂಡಿತ್ತಾಗಿ ನಾನೇನೆಂಬುದರಿಯದೆ ಅರಿಯದೇನಯ್ಯ. ಹಿಂದನ ಅನಂತವನು ಮುಂದನ ಅನಂತವನು ಒಂದೇ ದಿನ ಒಳಗೊಂಡಿತ್ತು ನೋಡ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನೇಕೆ ಸಲಹೆ? ಆರೈದು ಒಂದು ಕುಡಿತೆ ನೀ ನೀರನೆರೆದೆ ಹಸಿದಾಗ ಒಂದು ತುತ್ತು ಒಗರವನಿಕ್ಕುವೆ ನಾ ದೇವ ಕಾಣ ಗುಹೇಶ್ವರ. ನಿಜವ ನರಿಯದ ನರಿಯದ ನಿಶ್ಚಿಂತನೆ ಮರಣವ ಗೆಲ್ಲಿದ ಮಹಂತನೆ ಘನಕಂಡ ಮಹಿಮನೆ ಪರವನೊಳಕೊಂಡ ಪರಿಣಾಮಿಯೇ ಬಯಲ ಒದಗಿದ ಭರಿತನೆ ಗುಹೇಶ್ವರಲಿಂಗ ನಿರಾಳವನೊಳಗೊಂಡ ಸಹಜನೆ. ಇಂಥ ಘನ ಘನತರವಾದ ವ್ಯಕ್ತಿತ್ವದಿಂದ ಇದ್ದುದಿದ್ದ ಹಾಗೆ ಹೊಮ್ಮಿದ ಉಸಿರೇ ಮಹೋನ್ನತ ವಚನ ಸಾಹಿತ್ಯವಾಯಿತು. ಪ್ರಭುದೇವನು ಹೋದ ಹೋದಲ್ಲಿ ತನ್ನ ಜ್ಞಾನಪ್ರಭೆಯನ್ನು ಬೀರಿದನು. ಭೀತಿ ಸಂಕೋಚಗಳಿಲ್ಲದೆ ಲೋಕವಿಮರ್ಶೆ ಮಾಡಿದನು. ಕಲ್ಯಾಣದ ಅನುಭವ ಮಂಟಪದ ಶರಣರು ಸಹ ಅವನ ಕಡುಟೀಕೆಗೆ ಗುರಿಯಾದರು. ತಿಳಿದವರು ನೋಯಲಿಲ್ಲ, ತಮ್ಮ ತಿಳಿವನ್ನು ಹೆಚ್ಚಿಸಿಕೊಂಡರು. ಅವನ ವಚನಗಳಲ್ಲಿ ಕರ್ಮಿಗಳಿಗೆ, ಮತನಿಷ್ಠರಿಗೆ ಆಘಾತ ಉಂಟು ಮಾಡುವ ಅದೆಷ್ಟೋ ಮಾತುಗಳಿವೆ. ಆದರೆ ಅವೆಲ್ಲ ಅಂತಿಮ ಸತ್ಯದ ಸವಿಯನ್ನು ಉಣ್ಣಿಸುವ ಕಹಿ ಕಹಿಗುಳಿಗೆಗಳು. ಉದಾಹರಣೆಗೆ, ಆಚಾರವನರಿಯದೆ, ವಿಭವವಳಿಯದೆ, ಕೋಪವಡಗದೆ, ತಾಪ ಮುರಿಯದೆ ಬರಿದೇ ಭಕ್ತರಾದೆವೆಂದು ಬೆಬ್ಬನೆ ಬೆರೆವವರ ಕೆಂಡಿಗೆ ಕೇಡಿಂಗೆ ನಾನು ಮರಗುವೆ ಕಾಣಗುಹೇಶ್ವರ. ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿ ಉತ್ತಿ ಕುಡಿಯುತ್ತಿರ್ದ ರಯ್ಯ. ಪಾದೋದ ಪ್ರಸಾದವನ್ನರಿಯದೆ ಬಂದ ಬಟ್ಟೆಯಲ್ಲಿ ಮುಳುಗುತ್ತಿದ್ದಾರೆ ಗುಹೇಶ್ವರ. ಮರ್ತ್ಯಲೋಕದ ಮಾನವರು ದೇಗುಲದೊಳಗೊಂದು ದೇವರ ಮಾಡಿದರೆ ಆನು ಬೆರಗಾದೆನಯ್ಯ. ನಿಚ್ಚಕ್ಕೆ ನಿಚ್ಚ ಅರ್ಚನೆಯ ಮಾಡಿಸಿ ಭೋಗವ ಮಾಡುವವರ ಕಂಡು ನಾನು ಬೆರಗಾದೆನು. ಎನಗೊಂದು ಲಿಂಗ ನಿನಗೊಂದು ಲಿಂಗ ಮನೆಗೊಂದು ಲಿಂಗವಾಗಿತ್ತು ಹೋಯಿತಲ್ಲ ಭಕ್ತಿ ಜಲವ ಕೂಡಿ. ಉಳಿ ಮುಟ್ಟುವ ಲಿಂಗ ಮನಮುಟ್ಟಬಲ್ಲದೇ ಗುಹೇಶ್ವರ. ಕಲ್ಲು ದೇವರೆಂದು ಪೂಜಿಸುವವರು ಆಗದು ಕಾಣಿರೋ. ಅಗಡಿಗರದಿರಲ್ಲ ಮುಂದೆ ಹುಟ್ಟುವ ಕೂಸಿಂಗೆ ಇಂದು ಮೊಲೆಯ ಕೊಡುವಂತೆ ಗುಹೇಶ್ವರ. ದೇಹದೊಳಗೆ ದೇವಾಲಯವಿರ್ದು ಮತ್ತೆ ಬೇರೆ ದೇವಾಲಯವೇಕೆ? ಎರಡಕ್ಕೆ ಹೇಳಲಿಲ್ಲಯ್ಯ ಗುಹೇಶ್ವರ, ನೀನು ಕಲ್ಲಾದರೆ ನಾನೇನಪ್ಪೇನು? ವೇದವೆಂಬುದು ಒಂದಿ ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೊರಟೆ, ಭಕ್ತಿ ಎಂಬುದು ತೋರಿ ಉಂಬಲಾಭ, ಗುಹೇಶ್ವರನೆಂಬುದು ಮೀರಿದ ಗಣವು. ಭಸ್ಮವ ಹೂಸಿ ಬತ್ತಲೆ ಇದ್ದರೇನು ಬ್ರಹ್ಮಚಾರಿಯೇ? ಹಶವನುಂಡು ವ್ಯಸನದ ಮರೆದಡೇನು ಬ್ರಹ್ಮಚಾರಿಯೇ? ಭಾವ ಬತ್ತಲೆ ಇದ್ದು ಮನವು ಗಂಭೀರವಾದರೆ ಅದು ಸಹಜ ನಿರ್ವಾಣ ಕಾಣಾ ಗುಹೇಶ್ವರ. ಹೀಗೆ ಇಲ್ಲಿ ಆತ್ಮೋದ್ಧಾರಕ್ಕೆ ಪ್ರೇರಕವಾದ ವಚನಗಳಿವೆ. ಜೊತೆಗೆ ನಿಜವಾದ ಭಕ್ತಿ, ಜ್ಞಾನ, ಮುಕ್ತಿಗಳನ್ನು ಕುರಿತು ಸಹಜ ಉಕ್ತಿಗಳಿವೆ. ಚುಚ್ಚಿಯು ಮೆಚ್ಚಾಗುವ ಇಲ್ಲಿಯ ವಿಡಂಬನೆಯ ರೀತಿ ವಿಲಕ್ಷಣವಾಗಿದೆ. ಕವಿಚರಿತೆಯ ಪ್ರಕಾರ ಪ್ರಭುದೇವನ ಕೃತಿಗಳಲ್ಲಿ ಶೂನ್ಯ ಸಂಪಾದನೆಯ ಹೆಸರು ಬಂದಿದೆ. ಆದರೆ ಇದು ಪ್ರಭುದೇವನ ಮತ್ತು ಇತರರ ವಚನಗಳು ಸುತ್ತು ಹೆಣೆದ ಸಂವಾದ ಪದ್ಧತಿಯ ಗ್ರಂಥ. ಇದರ ಹೆಣಿಕೆಯನ್ನು ಮಾಡಿದ ಸಂಪಾದನಕಾರ ಹದಿನೈದು ಹದಿನಾರನೇ ಶತಮಾನದ ಗೂಳೂರು ಶೀದ ವೀರಣ್ಯ ವೀರಣ್ಣಾಚಾರ್ಯನು. ಇವನ ಸಂಪಾದನೆಯಲ್ಲಿ ನಾವಿದ್ದೇವೆ ನಾವೀನ್ಯವಿದೆ, ಸ್ವತಂತ್ರ ನಿರ್ಮಾಣವಿದೆ. ಅಂತೆಯೇ ಇವನು ಅಳವಡಿಸಿದ ಕೆಲವು ವಚನಗಳು ವಚನಕಾರರವೇ ಸ್ವಯಂಕೃತವೇ ಎಂಬ ಸಂಶಯ ಹುಟ್ಟುತ್ತದೆ. ಈ ವಿಷಯದಲ್ಲಿ ಸಂಶೋಧನೆಯಾಗಬೇಕು. ಇದರಲ್ಲಿ ದೊರೆತ ಚಾರಿತ್ರಿಕ ಸಾಮಗ್ರಿಯನ್ನು ಒರೆದು ನೋಡಬೇಕು. ಒಟ್ಟಿನಲ್ಲಿ ಇದು ಕನ್ನಡಕ್ಕೆ ಅಪೂರ್ವವಾದ ಗ್ರಂಥ. ಪ್ಲೇಟೋನ ಸಂಭಾಷಣೆಗಳಿಗೆ ಸಮಾನವಾದರೂ ಶಿವಾನುಭಾವಗೋಷ್ಠಿಯ ಮೂಲಕ ವಿಶಿಷ್ಟವಾಗಿದೆ. ಪ್ರಭುದೇವನೇ ಈ ಗ್ರಂಥದಲ್ಲಿಯ ಪ್ರಮುಖ ವ್ಯಕ್ತಿ. ಅವನು ನಡೆಸಿದ ಸಂವಾದಗಳಲ್ಲಿ ಅವನ ಹಾಗೂ ಇತರರ ಶರಣಸಾಧನೆ, ಸಿದ್ಧಿಗಳು, ಮನೋಧರ್ಮಗಳು ಅಚ್ಚೊತ್ತಿದಂತೆ ಮೂಡಿರುತ್ತವೆ. ಸಂಪಾದನೆಯ ದೃಷ್ಟಿಯಿಂದ ಈ ಗ್ರಂಥ ಹನ್ನೆರಡನೇ ಶತಮಾನದ್ದಲ್ಲವಾದರೂ ಪ್ರಭುದೇವನ ವಚನಗಳಿಂದ ಬಹುಮಟ್ಟಿಗೆ ಕೂಡಿದ ಕೃತಿ ವಿಶೇಷವೆಂದು ಇಲ್ಲಿ ಅದನ್ನು ಪ್ರಸ್ತಾಪಿಸಲಾಗಿದೆ. ಇಲ್ಲಿಯ ವಚನಗಳನ್ನು ಕುರಿತು ಇಲ್ಲಿಯ ಕರ್ಕಶವಾದ ತರ್ಕ, ಸಹಜ ವಕ್ರವಾದ ಬೆಡಗು, ಹುಟ್ಟುಗನ್ನಡದ ವಿದ್ ವಿಡಾಯ, ಧೀರ ವಿಚಾರ, ಆಧ್ಯಾತ್ಮ ಸಾಹಸದ ಹಾಸ್ಯ, ಮಾತಿನ ಸುಳಿವುಗಳಲ್ಲಿ ಜ್ಯೋತಿಯ ಹೊಳವನ್ನು ಹುಟ್ಟಿಸುವ ಶಿಲ್ಪ, ಸರಜ ಸಜ್ಜ ಸರಸ ಸಜ್ಜನಿಕೆ ಎಂದು ದ ರಾ ಬೇಂದ್ರೆಯವರು ಮಾಡಿದ ವರ್ಣನೆಯನ್ನು ಗಮನಿಸಬೇಕು. ಇಲ್ಲಿಗಿದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವಚನವಾಗ್ಮಯ ಮುಗೀತು. ಅದ ಅದಕ್ಕೆ ಸಂಬಂಧಿಸಿದಂಥ ಟಿಪ್ಪಣಿಗಳನ್ನು ನೋಡೋಣ. ಮೊದಲನೇದು, ಜೇಡರ ದಾಸಿಮಯ್ಯನನ್ನು ದೇವರ ದಾಸಿಮಯ್ಯನೆಂದು ಕರೆಯುವ ರೂಢಿಯೊಂದು ಬೆಳೆದು ಬಂದಿದೆ. ಆದರೆ ಅವನನ್ನು ಉಲ್ಲೇಖಿಸಿದ ವಚನ ಅಥವಾ ಕೃತಿಯಲ್ಲಿ, ಅವನನ್ನು ಕುರಿತ ಶಾಸನಗಳಲ್ಲಿ, ಅವನ ವಚನಗಳ ಕಟ್ಟುಗಳಲ್ಲಿ ಎಲ್ಲಿಯೂ ದೇವರ ದಾಸಿಮಯ್ಯ ಎಂಬ ಪರ್ಯಾಯನಾಮವಿಲ್ಲ. ಬಹುಶಃ ತನ್ನ ಇಷ್ಟ ದೇವರಾದ ರಾಮನಾಥ ಅಥವಾ ರಾಮಚಂದ್ರ ದೇವರ ಭಕ್ತನಾಗಿದ್ದ ಕಾರಣ ದೇವರ ದಾಸಿಮಯ್ಯ ಎಂಬ ಹೆಸರು ಅವನಿಗೆ ರೂಢವಾಗಿರಬೇಕು. ಭೀಮಕವಿಯ ಬಸವ ಪುರಾಣದಲ್ಲಿ ಜೇಡರ ದಾಸಿಮಯ್ಯನಿಗಿಂತ ಬೇರೆಯಾದ ದೇವರ ದಾಸಿಮಯ್ಯನೊಬ್ಬನು ಕಾಣಿಸಿಕೊಂಡಿದ್ದಾನೆ. ಬಸವ ಪುರಾಣದ ತರುವಾಯದ ಕೃತಿಗಳಲ್ಲಿ ಅವರಿಬ್ಬರನ್ನು ಒಂದುಗೂಡಿಸುವ ಪ್ರಯತ್ನ ನಡೆದಿದೆ. ಎರಡನೇದು ಎಂ ಆರ್ ಶ್ರೀನಿವಾಸಮೂರ್ತಿ, ಭಕ್ತಿ ಭಂಡಾರಿ ಬಸವಣ್ಣನವರು. ನೆಕ್ಸ್ಟು ಮೂರನೇದು ಸುಳ್ನುಡಿ. ಅನ್ ಸುಳ್ನುಡಿ ಅಂದರೆ ಸಂಭಾಷಣೆ, ಪ್ರತ್ಯುಕ್ ಪ್ರತ್ಯುಕ್ತಿ ಅಂದರೆ ಮಾತಿಗೆ ಉತ್ತರವಾಗಿ ಮಾತು, ವಚನ ಎಂದು ಅರ್ಥವಲ್ಲ ಎಂಬುದಾಗಿ ಕೆಲವರು ಹೇಳಿ ಹೇಳುವುದುಂಟು. ಶೂನ್ಯ ಸಂಪಾದನೆಯಿಂದ ತಿಳಿಯುವ ಮೇರೆಗೆ ಅನೇಕ ವಚನಗಳು ಸಂಭಾಷಣೆ ಪ್ರತ್ಯುಕ್ತಿಗಳ ಸ್ವರೂಪದ ಸ್ವರೂಪವುಳ್ಳವು ಆಗಿರುತ್ತವೆ. ಆದ್ದರಿಂದ ಸುಳ್ನುಡಿಗೆ ವಚನ ಎಂಬ ರೂಢಾರ್ಥವು ಬಂದಿರಬೇಕು. ನಾಲ್ಕನೇದು ಡಿ ಎಲ್ ನರಸಿಂಹಾಚಾರ್ಯರು, ಕೆಲವರು ವಚನಕಾರರು ಬರ್ತಾರೆ ಇದರಲ್ಲಿ. ಐದನೇದು ಬಂದ್ಬಿಟ್ಟು ಎಂ ಚಿದಾನಂದ ಮೂರ್ತಿ, ವಚನ ಸಾಹಿತ್ಯ. ಅದರಲ್ಲಿ ಆ ಎರಡನೇದು, ಐದನೇದರಲ್ಲಿ ಎರಡನೇದು ಬಿ ನಂ ಚಂದ್ರಯ್ಯ, Kannada ದಲ್ಲಿ ವಚನ ಸಾಹಿತ್ಯದ ಆರಂಭ. ನೆಕ್ಸ್ಟು ಆರನೇದು ಬಂದ್ಬಿಟ್ಟು ಎಲ್ ಬಸವರಾಜು, ಅಲ್ಲಮನ ವಚನ ಚಂದ್ರಿಕೆ. ಏಳನೇದು ಡಿ ಎಲ್ ನರಸಿಂಹಾಚಾರ್, ಕೆಲವರು ವಚನ ವಚನಕಾರರು. ಎಂಟನೇದು ಬಂದ್ಬಿಟ್ಟು ಶಂಕರ ದಾಸಿಮಯ್ಯ ಪುರಾಣ, ಸಂ ವಿ ಬ ಹಾಲ್ಬಾವಿ ಅಂತ. ಒಂಬತ್ತನೇದು ಬಿ ಶಿವಮೂರ್ತಿ ಶಾಸ್ತ್ರಿ, ವೀರಶೈವ ಸಾಹಿತ್ಯ ಮತ್ತು ಇತಿಹಾಸ. ಹತ್ತನೇದು ಬಂದ್ಬಿಟ್ಟು ಪಗು ಹಳಕಟ್ಟಿ, ಸಕಲೇಶ ಮಾದರಸರ ವಚನಗಳು. ಹನ್ನೊಂದನೇದು ಬಂದ್ಬಿಟ್ಟು ಪ್ರಭುದೇವರ ಪ್ರಭುದೇವರ ವಚನಗಳು. ಇಲ್ಲಿ ಮುಂದೆ ಉದಾಹರಿಸಲಾದ ವಚನಗಳ ಕೊನೆಯ ಕೊಟ್ಟ ಕೊನೆಗೆ ಕೊಟ್ಟ ಅಂಕಿಗಳಲ್ಲಿ ಮೊದಲನೆಯದು ಆಯಾ ವಚನ ಗ್ರಂಥದ ಪುಟವನ್ನು, ಎರಡನೆಯ ವಚನ ಸಂಖ್ಯೆಯನ್ನು ತಿಳಿಸುತ್ತದೆ. ಹನ್ನೆರಡನೇದು ಶೂನ್ಯ ಸಂಪಾದನೆ, ಪುಟ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು. ಮತ್ತು ಹದಿಮೂರನೇದು ಅದೇ ಪುಟ ಮೂವತ್ತರಿಂದ ಮೂವತ್ತೊಂದು, ಅದೇ ಪುಸ್ತಕ ಮೂವತ್ತರಿಂದ ಮೂವತ್ತೊಂದನೇ ಪುಟ. ಮತ್ತು ಹದಿನಾಲ್ಕನೇದು ದ ರಾ ಬೇಂದ್ರೆ, ಪ್ರಭುಲಿಂಗಲೀಲೆಯ ವಿಮರ್ಶೆ, ಸಾಹಿತ್ಯ ಸಂಶೋಧನೆ, ಪುಟ ನೂರ ಐವತ್ತೊಂದು. ಇಲ್ಲಿಗೆ ಇದು ವಚನ ವಾಗ್ಮಯ ಮುಗೀತು. ಅಂದರೆ ಎಷ್ಟನೇದು ಇದು ಹದಿನಾಲ್ಕನೇ ಪ್ರಕರಣ ಮುಗೀತು. ನೆಕ್ಸ್ಟ್ ಹದಿನೈದನೇ ಪ್ರಕರಣ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಬಸವೇಶ್ವರ ಮತ್ತು ಇತರ ವಚನಕಾರರು ಅಂತ ಬರ್ತಾರೆ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇಷ್ಟೊತ್ತು ಕೇಳಿದ ಎಲ್ಲರಿಗೂ.